ಆತ್ಮೀಯ ವೀಕ್ಷಕರಿಗೆ GEN news ಚಾನಲ್ಗೆ ಸ್ವಾಗತ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ, ಕೇಂದ್ರ ಸರ್ಕಾರ 3% DA ತುಟ್ಟಿ ಭತ್ಯೆಯನ್ನು ಬಿಡುಗಡೆ ಮಾಡಿದೆ. ಅದಕ್ಕೆ ಅನುಗುಣವಾಗಿ ನಮ್ಗೆ ಎಷ್ಟು ಬರುತ್ತೆ ಅಂತ ಕೂಡ ಅಲ್ಲಿ ಹೇಳಿದ್ದೀನಿ. ಈಗ ಮತ್ತೊಮ್ಮೆ ಅದೇ ವಿಚಾರವಾಗಿ ಒಂದು ಮುಖ್ಯ ಬೆಳವಣಿಗೆ ಅಂದರೆ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀ ಷಡಕ್ಷರಿ ಅವರು ಒಂದು ಪತ್ರವನ್ನು ಬರೆದಿದ್ದಾರೆ ಮಾನ್ಯ ಮುಖ್ಯಮಂತ್ರಿ ಹಾಗೂ ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಿಗೆ. ಏನಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ 1 ಜುಲೈ 2025ರಿಂದ ಅನ್ವಯವಾಗುವಂತೆ ಬಾಕಿ ಇರುವ ತುಟ್ಟಿ ಭತ್ಯೆಯನ್ನು ನಗದು ರೂಪದಲ್ಲಿ ಬಿಡುಗಡೆ ಮಾಡಬೇಕು. ಅಂದ್ರೆ ಈಗಾಗಲೇ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದ್ದಾರೆ, ಸೊ ನಮಗೂ ಕೂಡ ಕೊಡಿ ಅನ್ನೋ ಥರದಲ್ಲಿ ಒಂದು ಪತ್ರ ಬರೆದಿದ್ದಾರೆ. ಏನಂದ್ರೆ, ಸೂಚಿತ ವಿಷಯದನ್ವಯ ಅಖಿಲ ಭಾರತ ಬೆಲೆ ಸೂಚ್ಯಂಕ CPI index ಕೇಂದ್ರ ಸರ್ಕಾರವು ತನ್ನ ನೌಕರರಿಗೆ ತುಟ್ಟಿ ಭತ್ಯೆಯನ್ನು ಮಂಜೂರು ಮಾಡಿದ ದಿನಾಂಕದಿಂದಲೇ ಕರ್ನಾಟಕ ರಾಜ್ಯ ಸರ್ಕಾರವು ಸಹ ರಾಜ್ಯ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆಯನ್ನು ಮಂಜೂರು ಮಾಡುವುದು ಸಂಪ್ರದಾಯವಾಗಿರುತ್ತದೆ. ಪ್ರಸ್ತುತ ಕೇಂದ್ರ ಸರ್ಕಾರವು ಅಖಿಲ ಭಾರತ ಬೆಲೆ ಸೂಚ್ಯಂಕವನ್ನು ಆಧರಿಸಿ ಉಲ್ಲೇಖಿತ ಆದೇಶದಲ್ಲಿ ದಿನಾಂಕ 1/7/2025ರಿಂದ ಅನ್ವಯವಾಗುವಂತೆ ಕೇಂದ್ರ ಸರ್ಕಾರಿ ನೌಕರರಿಗೆ 3%ರಷ್ಟು ತುಟ್ಟಿ ಭತ್ಯೆಯನ್ನು ಮಂಜೂರು ಮಾಡಿ ಆದೇಶಿಸಿದೆ, ಅಂದ್ರೆ ಲಗತ್ತಿಸಿದ್ದಾರೆ ಅದನ್ನು. ಆದ್ದರಿಂದ ರಾಜ್ಯ ಸರ್ಕಾರಿ ನೌಕರರಿಗೆ 1/7/2025ರಿಂದ ಅನ್ವಯವಾಗುವಂತೆ 3%ರಷ್ಟು ತುಟ್ಟಿ ಭತ್ಯೆಯನ್ನು ಸಂಪೂರ್ಣ ನಗದು ರೂಪದಲ್ಲಿ ನೀಡಿ ಆದೇಶ ಹೊರಡಿಸಲು ತಮಗೆ ಕೋರಿದೆ ಅಂತ ಬರ್ತಾರೆ. ಆದರೆ ಒಂದು ಕನ್ವರ್ಷನ್ ಫ್ಯಾಕ್ಟರ್ ಇದೆ. DA conversion factor ಏಳನೇ ವೇತನ ಆಯೋಗದ್ದು 0.722. ಅಂದ್ರೆ ಏನು ಕೇಂದ್ರ ಸರ್ಕಾರ ಈಗಿನ ಏಳನೇ ವೇತನ ಆಯೋಗ ಕೇಂದ್ರ ಸರ್ಕಾರದಿದೆ, ಅದು ನಮ್ಮ ಏಳನೇ ವೇತನ ಆಯೋಗಕ್ಕೆ DAನ ಮಾರ್ಪಾಡಿದೆ. ಅವರು 1% ಕೊಟ್ಟರೆ ನಮ್ಮವರು 0.722 ಅದನ್ನ ಕನ್ವರ್ಟ್ ಮಾಡ್ತಾರೆ. ಆ ಕನ್ವರ್ಷನ್ ಫ್ಯಾಕ್ಟರ್ ಹಾಕಂದ್ರೆ 3%, 3%, 3 ಇಂಟು 0.722 ಮಾಡಿದ್ರೆ ಎರಡು ಕಾಲಷ್ಟು ಬರುತ್ತೆ. ಈ ಎರಡು ಕಾಲಷ್ಟೇ ನಮಗೆ ಈಗ ಮಂಜೂರು ಆಗುವಂಥದ್ದು, ಇದ್ರ ಮೇಲೆ ಆಗೋದಿಲ್ಲ. ಯಾಕಂದ್ರೆ ಕನ್ವರ್ಷನ್ ಫ್ಯಾಕ್ಟರ್ ಲಿಮಿಟ್ ಮಾಡಿದೆ. ಈಗಾಗಲೇ ಹಿಂದಿನ ಕಳೆದ ಬಾರಿ ಕೂಡ ತುಟ್ಟಿ ಭತ್ಯೆ ಕೊಟ್ಟಾಗಲೂ ಕೂಡ ನಾನು ಹೇಳಿದ್ದೆ. ಇದೇ ಥರ ಮತ್ತೊಂದಷ್ಟು ವಿಷಯಗಳ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.